ಇಲ್ಲ ರೀ, ನಾವು ಕಾಲೆ ಬೋಂಡ್ರಾಗ ಅದೀವಿ ರೀ. ನಾವು ಮನೆ ಹಾಕಕ್ ಹೋದ್ರೆ ನನ್ನ ಗಂಡ ಕುಡ್ಕ, ಇಬ್ರು ಹೆಣ್ಮಕ್ಳು ಅದಾರ. ನಾ ಜಾಗ ಹಾಕ್ಯಂತಿಂದ್ರೆ ತಹಸೀಲ್ ಆಫೀಸರು ಅವ್ರು ಬಂದು ಕಾಲೆ ಬೋಂಡ್ರವ್ರು ಕಿತ್ತಕ್ ಹೋದ್ರು. ನಾನು ನೋಡ್ರಿ ಕೇಳ್ಕಂಡೆ, ನನಗೆ ಇಬ್ರು ಹೆಣ್ಮಕ್ಳು ಅದಾರ, ನನಗೆ ಯಾರಿಲ್ಲ, ನನ್ನ ಗಂಡ ಕುಡ್ಕ, ನೀವು ಜಾಗ ಕೊಟ್ರೆ ನಾ ಕಿತ್ತೀನಿ ಅಂತ ಹೇಳಿದ್ವಿ. ಎಲ್ಲ ಬಂದು ಎದ್ರಿಕೆ ಮಾಡಿದ್ರು, ಎದ್ರಿಕೆ ಅನ್ಲಿಲ್ಲ. ಇವಾಗ ಹೆಣ್ಮಕ್ಳು ಅದಾರ, ನನ್ಗೆ ಜಾಗ ಬೇಕ್ರಿ, ಕಿತ್ಸಕತ್ತಾರ.
ರಾಯಸಾಬ್ ಅಂತ ಸಿಂಗಳ ಗ್ರಾಮದಿಂದ ಬಂದಿರೋದು. ಪ್ರತಿಯೊಂದು ಕುಟುಂಬಕ್ಕೆ ಪ್ರತಿಯೊಂದು ಇದರಲ್ಲಿ ಯಾರಿಗೂ ಜಾಗವಿಲ್ಲ ಬಡವರಿಗೆ. ಪ್ರತಿಯೊಂದು ಬಾಡಿಗೆ ಕಟ್ಟಿ ದುಡಿಯೋದು 300 ರೂಪಾಯಿ ಕೂಲಿ. ಇವಾಗ 3 ಜನ 4 ಜನ ಮಕ್ಕಳು ಸ್ಕೂಲ್ಗೆ ಹೆಂಗೆ ಜೀವನ ಮಾಡೋದು? ಇದು ಪ್ರತಿಯೊಂದು ಭಾಳ ತ್ರಾಸಾಗಿದೆ ಬಡವ್ರಿಗೆ. ಇಲ್ಲಾಂದ್ರೆ ನಾವು ಈ ಸ್ಥಾನಕ್ಕೆ ನಾವು ಬರ್ತಾ ಇದ್ದಿಲ್ಲ. ನಮಗೆ ನೀವು ಕರೆಕ್ಟಾಗಿ ಇದು ಮಾಡಿದರೆ ನಾವು ಈ ಸ್ಥಾನಕ್ಕೆ ಬಂದು ನಿಲ್ತಾ ಇದ್ದಿಲ್ಲ. ಈ ಸ್ಥಾನಕ್ಕೆ ನಮಗೆ ಯಾವುದೂ ಸೌಲಭ್ಯ ಇಲ್ಲ. ನಾವು 1 ಲಕ್ಷ ಶಾಲೆ ಕೂಡ ಕಲ್ತಿಲ್ಲ. ಪ್ರತಿಯೊಂದಕ್ಕೂ ಪ್ರತಿಯೊಂದು ಇದಕ್ಕೆ ಜಾಗಕ್ಕೆ ನಾವು ಬಂದು ಈ ಸ್ಥಾನಕ್ಕೆ ಬಂದು ಬಿಡೋದಾಗ ಪರಿಸ್ಥಿತಿ.
ನಾವಿಲ್ಲಿ ಕಾಲೇಜಲ್ಲಿ ಇದೀವಿ, 70 ವರ್ಷ ಆಗೈತ್ರಿ ಇದ್ದು. ಒಂದು ಜಾಗ ಇಲ್ಲ, ಒಂದು ಏನಿಲ್ಲ. ಬಾಡಿಗೆ ಮನೆಗೆ ತಿಂಗಳಿಗೆ 10,000 ರೂಪಾಯಿ ಕಟ್ಬೇಕ್ರಿ. ಮಕ್ಳು ಬರೀ ಸಣ್ಣ ಮೊಮ್ಮಕ್ಕಳು ಎಲ್ಲರೂ ಇದ್ದಾವೆ. ಬಡವ್ರು ದುಡೋಕಿಲ್ಲ, ಹೋಗತಾನಿಲ್ಲ, ದುಡತಾನಿಲ್ಲ. ನಮ್ಮದು ಜೀವನ. ಹೋಗ್ಬೇಕು ಬರ್ಬೇಕು. ವರ್ಷಕ್ಕೆ 30,000 ರೂಪಾಯಿ ಕಟ್ಬೇಕು ಪೀಸ್ ಮಗನಿಗೆ. ಜಾಗಿಲ್ಲ, ಬಾಡಿಗೆ ಮನೆ ಒಂದೇ ಕೋಣೆ ಐತಿ. ಮೊಮ್ಮಕ್ಕಳು 9 ಜನ ಇದ್ದೀವಿ. ಜಾಗಿಲ್ಲ, ಏನು ಬಂದ್ರೆ ಕೇಳಿದ್ರೆ ಇಲ್ಲ ಇಂತ ಹಂಗೆ ಹೋಗಿಬಿಡ್ತಾರೆ ಎಲೆಕ್ಷನರು ರಾಜಕೀಯ ಬಂದು. ಅಷ್ಟೇ ಐತ್ರಿ, ದುಡತಿಲ್ಲ ನಾವು ಬಡವರು.
ರೀ ಅಪ್ಪ, ನಾವು 70-80 ವರ್ಷ ಆತು, ನಮಗೇನು ಸ್ಯಾರಿ ಜಾಗ ಇಲ್ಲ. ನಾವು ಇನ್ನೂ ಸಣ್ಣರಿದ್ವು ಆವಾಗಲಿದ್ದ ಮದುವೆ ಆಗೈತಿ, ನಮಗೇನು ಇಲ್ಲ. ಬರ್ತಾರೆ ಎಲೆಕ್ಷನ್ ಹಾಕ್ಸ್ಕೊಂಡು ಹೋಗ್ತಾರೆ, ಏನೂ ಮಾಡಿಲ್ಲ. ಎಲ್ಲ ದೇಶದಾಗ ಮನೆಗಳು ಜಾಗ ಎಲ್ಲ ಮಾಡ್ಯಾರ, ನಮ್ಮ ಕಾಟಿಗೆ ಏನೂ ಮಾಡಿಲ್ಲ. ಒಂದು ಬಾತ್ರೂಮ್ ಇಲ್ಲ, ಏನಿಲ್ಲ ರೀ ನೋಡಿರಿ. ನೀವೇ ಒಂದಿಟ್ಟು ಏನಾನ ಸಹಾಯ ಮಾಡಿದ್ರೆ ನಮ್ಗೆ ಇನ್ನೂ ಬೇಷ್.
ನಾವು ಹಲವಾರು ಬಾರಿ ಹೋರಾಟ ಮಾಡಿದ್ರೂ ನಮಗೆ ನ್ಯಾಯ ದೊರಕ್ತಿಲ್ಲ. ಯಾಕೆ ದೊರಕ್ತಿದ್ದಿಲ್ಲಪ್ಪ ಅಂತಂದ್ರೆ ಇವರು ಅಧಿಕಾರಿಗಳು ಕರೆಕ್ಟಾಗಿಲ್ಲ, ಹಂಗಾಗಿ ನಮ್ಗೆ ನ್ಯಾಯ ದೊರಕ್ತಿಲ್ಲ. ಎಷ್ಟೋ ಬಾರಿ ಮನವಿ ಪತ್ರ ಕೊಟ್ಟಿದ್ದೀವಿ, ಕೊಟ್ಟರು ಯಾರೂ ರೆಸ್ಪಾನ್ಸ್ ಇಲ್ಲ. ಅದಕ್ಕೆ ನಾವು ಈ ಹೋರಾಟ ಮುಂದುವರಿಸ್ತಿದ್ದೀವಿ. ಇನ್ನೂ ನೀವು ಮತ್ತೆ ಸೂಚನೆ ಕೊಟ್ಟಿಲ್ಲ, ನೀವು ಜಾಗ ಕೊಡೋದಿಲ್ಲ ಅಂತಂದರೆ ನಾವು ಇಲ್ಲಿದ್ದ ಹೇಳೋದಿಲ್ಲ, ನಾವು ಇಲ್ಲಿದ್ದ ಹೇಳೋದಿಲ್ಲ. ನೀವು ಕೊಡೋವರೆಗೂ ನಾವು ಹೋರಾಟ ಮಾಡ್ಕೊಂತನೇ ಇರ್ತೀವಿ. ಆದರೆ ಈಗ ನಮ್ಮ ರಾಜಕಾರಣಿಗಳಿಗೆ ಏನಾಗ್ಬಿಟ್ಟಿದೆಪ್ಪ ಅಂದ್ರೆ ಓಟ್ ತಗೊಳಕ್ಕೆ ಮಾತ್ರ ಅಲ್ಲಿ ಇದಾರೆ ಇಲ್ಲಿ ಇದಾರೆ ಬಡವ್ರು ಅಂತ ಬರ್ತಾರೆ, ಓಟ್ ತಗೊಳಕ್ಕೆ ಮಾತ್ರ ಬರ್ತಾರೆ. ಅವ್ರಿಗೆ ಜಾಗ ಐತಿ ಇಲ್ಲ ಅಂತೇಳಿ ಮಾತ್ರ ಮುಂದಕ್ಕೆ ಬರೋದಿಲ್ಲ. ಯಾಕೆ ಬರಲ್ಲ? ಓಟ್ ಅದ, ಓಟ್ ತಗೊಂಡ್ಮ್ಯಾಗ ಮತ್ತೇನಾಯ್ತು ಅವ್ರ ಕೆಲಸ? ಓಟ್ ತಗೊಂಡ್ಮ್ಯಾಗ ಬಗೆಹರಿತಿ ಬಗೆಹರಿತಿ ಅಂತೇಳಿ ಕೈ ಬಿಟ್ಬಿಡ್ತಾರೆ. ಆದ್ರೆ ಅವ್ರು ಬಡವ್ರ ಕಣ್ಣೀರು ಒರ್ಸಕ್ಕೆ ಮುಂದೆ ಬರಲ್ಲ. ಓಟ್ ಅಂದರೆ ಮುಂದಕ್ಕೆ ಬಂದ್ಬಿಡ್ತಾರೆ ಹಂಗೆ ಹಿಂದಲ್ಲೇ. ಅದಕ್ಕಾಗಿ ಯಾರಾಯಿತು ಅಧಿಕಾರಿಗಳಾಗಿ ನಮಗೆ ಜಾಗ ಜಲ್ದಿಯಾಗಿ ಕೊಡಿಸ್ಬೇಕಂತೇಳಿ ಮನವಿ ಮಾಡ್ಕೊತಿದೀವಿ. ಆದಷ್ಟು ಬೇಗ ಸಹಕರಿಸಿ.
ಬಂಧುಗಳೇ, ಇವತ್ತು ನಾನು ಅಖಿಲ ಭಾರತ ಕಿಸಾನ್ ಸಭಾ ಬಂಧುಗಳೇ, ಇವತ್ತು ಇವರೆಲ್ಲರೂ ಕೇಳೋಕೆ ಬಂದಿರೋದು ಏನಂದ್ರೆ, ನಾವು ನಮ್ಮೆಲ್ಲರ ಪರವಾಗಿ, ಜನರ ಪರವಾಗಿ ಇವತ್ತು ನಾವು ಕೂಡ ಇವರು ಕೈ ಜೋಡಿಸಿ ನಾವು ದುಡಿತಿದ್ದೀವಿ. 6 ತಿಂಗಳಿಂದ ಏಕ ದುಡಿತಾ ಇದೀವಿ ನಾವು. ಆದರೆ ಒಂದು ಗ್ರಾಮ ಪಂಚಾಯತಿ ಆಗಲಿ, ಒಂದು ಪುರಸಭೆದಾಗಲಿ, ಒಂದು ತಾಲೂಕ್ ಪಂಚಾಯತಿನಲ್ಲಿ ಕೊಟ್ಟ ಅರ್ಜಿ ಇವತ್ತಿಗಾದ್ರೆ ಮೂವ್ ಮಾಡ್ತಾ ಇಲ್ಲ ಅವರು. ಯಾಕೋಸ್ಕರ ಮೂವ್ ಮಾಡ್ತಿಲ್ಲ ಅಂದರೆ, ನಮ್ಮ ಎಲ್ಲ ನಿರೀಕ್ಷೆನೇ ಇದೀವಿ ನಾವೆಲ್ಲರ ಒಗ್ಗಟ್ಟಾಗಿ ಕೇಳೋಲ್ವಿ ಅಲ್ಲಿ. ಅದಕ್ಕೋಸ್ಕರ ಇವತ್ತು ನಾವೆಲ್ಲ ಇದೆಲ್ಲ ಕೈಲೇ ಹೇಳಿದ ಆಗೋದಿಲ್ಲ ಅಂತಂದು ನಾವು ಹೋರಾಟಕ್ಕಾಗಿ ನಿಂತು ಬೀದಿಗೆ ನಿಂತ್ಕೊಂಡ್ಬಿಟ್ಟಿವಿ ಇವತ್ತು. ಇದು ತಹಸೀಲ್ದಾರ್ಗ ಕೂಡ ನಾವು ಮನವಿ ಕೊಟ್ಟಿವಿ. ಇದನ್ನ ಕೂಡ ಆಗಲಿಲ್ಲ ಅಂದ್ರೆ ನಾವು DC ಆಫೀಸಿಂದಲ್ಲಿ ಕುಂತ್ಕೊಂಡು ಧರಣಿ ಮಾಡೋಕೆ ಕೂಡ ನಾವು ಎಲ್ಲ ನಿರ್ಧಾರ ಆಗ್ತೀವಿ ಅಂತ ಹೇಳುತ್ತಾ ನಿಮಗೆ.
ಒಂದು ಸ್ವಲ್ಪ ಜಾಗ ಇಲ್ಲ, ಮನೆ ಇಲ್ಲ. ಮತ್ತು ಏನಂದ್ರೆ ನಾವು ಗಂಡು ಮಕ್ಕಳು ಬಾತ್ರೂಮಿಗೆ ಹೊರಗಡೆ ಹೋಗ್ತೀವಿ, ಹೆಣ್ಮಕ್ಳು ಹೊಲ ಕಡೆ ಹೋಗ್ತಿದ್ರು ಇಷ್ಟು ದಿನ. ಯಾಕಂದ್ರೆ ಇಷ್ಟು ದಿನ ಕೆನಲ್ ನೀರು ಇದ್ದಿದ್ದಿಲ್ಲ, ಹೋಗ್ತಿದ್ರು ಹೊರಗೆ ಹೋಗ್ತಾರೆ. ಇವಾಗ ಎಲ್ಲಿ ಹೋಗ್ಬೇಕದು? ಇವಾಗ ಏನಂದ್ರೆ ಅವ್ರು ಏನಂತಾರೆ ಗೊತ್ತಾ? ಹೋಗ್ತಾರಲ್ಲ ಬಾತ್ರೂಮ್ಗೆ ಹೆಣ್ಮಕ್ಳು, ಇಲ್ಲಿ ಎದಕ್ಕೆ ಕುಂದಿರ್ತೀರಿ, ನಿಂದ ನಿಮ್ಮಪ್ಪಂದ, ಎದ್ದು ಬರ್ರಿ ಅಂತಾರೆ. ಸಮಸ್ಯೆ ಹಿಂಗೈತಣ್ಣ, ಎಲ್ಲಿ ಹೋಗ್ಬೇಕು ಗೊತ್ತಾಗವಲ್ತು ಹೆಣ್ಮಕ್ಳು. ಭಾಳ ಅಂದ್ರೆ ಭಾಳ ಸಮಸ್ಯೆ. ಮತ್ತು ಮುಂದೆ ಕೆನಲ್ ಐತಿ, ಕೆನಲ್ ಎಲ್ಲಿ ಬೇಕಾದ್ರೆ ಒಡೆದೈತೆ ಅಣ್ಣ. ಇವಾಗ ನೀರು ಬಿಟ್ರಣ್ಣ, ನೀರು ಸ್ವಲ್ಪ ಏನೋ ಹೊಡಿತು ಅಂದ್ರೆ ಮನೆ ಮಠ ಸರ್ವನಾಶ ಆಗ್ತಣ್ಣ. ಅಣ್ಣ ಸಾಲ ಗೀಲ ಮಾಡಿ ಹಾಕ್ಸಂದ್ರಣ್ಣ ಮತ್ತೆ ಪೂರ ಸಾಲ ಆಗಿ ಮತ್ತೆ ನೇಣು ಹಾಕ್ಯನ ಮನೆ ಒಬ್ಬೊಬ್ರ ಮನ್ಯಾಗ ನೇಣು ಹಾಕ್ಯಂತಾರಣ್ಣ. ಆ ನಮೂನಿ ಸಾಲ ಆಗೈತಿ, ಎಲ್ಲ ಆಗೈತಿ ಮಂದ್ಯಾರ ಮನೆಗೆ. ಒಂದು ಸಮಸ್ಯೆ ಒಟ್ಟು ಬಗೆಹರ್ಸವಲ್ರಣ್ಣ. ಮತ್ತು ಇದಕ್ಕೆ ಈ ಸಮಸ್ಯೆ ನಿಂದಿರ್ಬೇಕಂದ್ರೆ ನಮ್ಗೆ ಜಾಗ ಕೊಡಬೇಕು. ಎಲ್ಲೇನು ಜಾಗ ನಮ್ಗೆ ಇಲ್ಲಿ ಅಂತ ಇಲ್ಲ, ಕಾಟಿಗೆ ನೀವು ಕಾಟಿಗೆನೇ ಬೇಡ, ದೂರ ಕೊಟ್ಟರು ಹೋಗ್ತಾರೆ ಮಂದಿ, ಇರೋಲ್ಲ. ಜಾಗ ಕೊಟ್ಟಿರ್ಬೇಕು ಮೊದಲು. ಜಾಗ ಕೊಡೋ ಮಟ್ಟ ಈ ಧರಣಿ ನಿಂದ್ರಲ್ಲಣ್ಣ. ಇನ್ನಲ್ಲ ಇನ್ನೂ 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 ಆಗುತ್ತಣ್ಣ, ಪೂರ ಆಗುತ್ತೆ, ಇನ್ನೂ ಬಿಡಲ್ಲಣ್ಣ ಸ್ವಲ್ಪ.